ಹಾಯ್ ನಮಸ್ತೆ. ಏನು ನಾನು ಆ್ಯಡ್ ಆಗಿಲ್ಲ, ಏನು ಆ್ಯಡ್ ಆಗಿಲ್ಲ? ಹಾಯ್ ಹಾಯ್ ನಮಸ್ತೆ ಅಂತ ಹೇಳ್ತಾರೆ. ನಮಸ್ತೆ ನಮಸ್ತೆ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. Thank you so much. Okay, thank you so much join ಆಗಿದ್ದಕ್ಕೆ. ದೇಸಾಯಿ ಅವರೇ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲ ಹೇಗಿದ್ದೀರಾ?
ಸ್ಟಿಕ್ಕರ್.
ಇದಾಗುತ್ತಾ? ಯಾವ ಥರ ಉಂಟು?
ಇದೆಲ್ಲ ಎಷ್ಟು?
ಅದು ನಿಮಗೆ ಟ್ವೆಂಟಿ ರುಪೀಸ್.
ಇದು ಹತ್ತಾ?
ಅದು ಚಿಕ್ಕದು ಹತ್ತು ರೂಪಾಯಿ. ಅದು ಹಾಂ, ಅದು
ಇದು ಹತ್ತಾ? ಇದಾದ್ರೆ?
ಅದು ಟ್ವೆಂಟಿ ರುಪೀಸ್.
ಇದು ಹದಿನೈದಾ? ಹ್ಮ್.
ಇದು ಟ್ವೆಂಟಿಯಾ?
ಹ್ಮ್.
ಇದು ಇನ್ನೊಂದು ಇದು ಅದರಲ್ಲಿ ಬೇರೆ ಉಂಟಾ? ಇದು ಟೆನ್.
ಹಾಂ.
ಇಲ್ಲದಕ್ಕಿಂತ ಸ್ವಲ್ಪ ದೊಡ್ಡದು
ಜಾನ್ಸನ್ಸ್ ಇದೆ, ಹಿಮಾಲಯ ಇದೆ, ಯಾವ್ದು?
ಹಿಮಾಲಯ.
ಆಯ್ತಾ?
ಆಯ್ತು. ಸೋಪು ಪೆಟ್ಟಿಗೆ ಎಷ್ಟು?
ಅದು ಇಪ್ಪತ್ತು ರೂಪಾಯಿ.
ಇಪ್ಪತ್ತಾ?
ಹ್ಮ್.
ಹ್ಮ್. ಬೇಡ, ನಂಗೆ.
ಹ್ಮ್. How are you? Hi hi, ನಮಸ್ತೆ. ಡಿ ಡಿ ವ್ಲಾಗ್ಸ್ ಅವರೇ ನಮಸ್ತೆ, good morning, thank you so much. Like ಕೊಟ್ಟಿದ್ದೀರಿ, thank you so much. ಆಮೇಲೆ ಹೇಗಿದ್ದೀರಿ ಮೇಡಮ್ ಅವರೇ? ಡಿ ಡಿ ವ್ಲಾಗ್ಸ್ ಅವರೇ ಹೇಗಿದ್ದೀರಾ? ಅಪೂರ್ವ ಅವರು ಏನು ಏನು ಹೇಳಿ ಅಪೂರ್ವ ಅವರೇ, ಏನಾಯ್ತು? Thank you so much. ಎಲ್ಲ ಜಾಯ್ನ್ ಆಗಿದ್ದೀರಾ, ಎಲ್ಲರೂ ಹೇಗಿದ್ದೀರಾ? ಟಿಫನ್ ಎಲ್ಲ ಆಯ್ತಾ? ಹಾಂ, ಓಕೆ, ಮೆಸೇಜ್ ನೋಡಿ ಫಸ್ಟ್ ಅಂತ. Okay, D D vlogs super ಅಂತ ಹೇಳ್ತೀರಾ, thank you so much D D vlogs ಅವರೇ.
Hi, good morning ಅಂತ ದೀಪು ಬಡಿಗೇರ್ ಅವರು ಬಂದಿದ್ದಾರೆ. ನಮಸ್ತೆ ನಮಸ್ತೆ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾರೆ. Thank you so much. So ಏನಾಗಿದೆ ಇಲ್ಲಿ ಬರ್ತಾ ಇಲ್ಲ ನಮಗೇನು. ಏನ್ ಹೇಳಿ ಡಿ ಡಿ ಬ್ಲಾಗ್ಸ್ ಏನು ಹೇಳ್ತಿದ್ದೀರಾ? ಸಪೋರ್ಟಿಂಗ್ ಮೆಸೇಜ್ ಅದು. ಆ, ದೀಪು ಬಡಿಗೆರೆ ಅಪ್ಪು ಡಾರ್ಲಿಂಗ್ ಗುಡ್ ಮಾರ್ನಿಂಗ್ ಅಂತ ಹೇಳ್ತಿದ್ದಾರೆ. ಹ್ಮ್ okay okay vlogs D D vlogs ಅವರಿಗೆ ಏನು ಬ್ಲೂ. ಓಕೆ, ಆಲ್ಮೋಸ್ಟ್ ಎಲ್ಲ ರಿಮೂವ್ ಆಗಿತ್ತು. ಸೊ ಕೊಡ್ತಾ ಇದ್ದೀನಿ ದೀಪು ಅವರೇ, ನಿಮ್ದು ಕೂಡ. ಹಾಯ್ ದೀಪು ಅಂತ ಅಪೂರ್ವ ಅವ್ರು ಮಾತಾಡ್ತಾರೆ. ಗೊತ್ತಿಲ್ಲ ಅಪೂರ್ವ ಅವ್ರು ಏನಾಗಿದೆ ಅಂತ. ಓಕೆನಾ, ಶೋ ಆಗ್ತಾ ಇಲ್ಲ, ಶೋ ಆಗ್ತಾ ಇಲ್ಲ.
ಆನಂದನ ಬಂದಿದ್ದಾರೆ. ಹ್ಮ್ ಹಾಯ್ ಲೈಕ್ ಡನ್ ಅಂತ ಹೇಳ್ತಿದ್ದಾರೆ. ಲೈಕ್ ಸೂಪರ್ ಗುಡ್ ಅಂತ ಹೇಳ್ತಿದ್ದಾರೆ. Thank you so much Anand ಅವರೇ. ಹೇಗಿದ್ದೀರಾ ಆನಂದ್ ಅವರೇ? ಚೆನ್ನಾಗಿದ್ದೀರಾ? ಸೂಪರ್ ಸೂಪರ್ ಅಂತ ಹೇಳ್ತಿದ್ದೀರಾ. Thank you so much. Super. Okay, ಮಾತಾಡಿ. ಆ್ಯಡ್ ಆಗಿದೆ ಅಲ್ಲ, ಮಾತಾಡಿ ಈಗ. ನಮಸ್ತೆ ಅಪೂರ್ವ ಅವರೇ. ವಾಯ್ಸ್ ಕೇಳಿಸ್ತಾ ಇಲ್ಲ ಆನಂದನ. ಮತ್ತೆ ಹೇಳಿ ಆನಂದನ, ಹೇಗೆ ಲೈವ್ ಎಲ್ಲ ಮಾಡ್ತಾ ಇಲ್ವಲ್ಲ ನೀವು? ಹೇಗಿದ್ದೀರಾ ಮತ್ತೆ? ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ ಆನಂದನ? ವಾಯ್ಸ್ ಏನಾದ್ರು ಮ್ಯೂಟ್ ಆಗಿದೆಯಾ ನೋಡಿ, ಚೆಕ್ ಮಾಡ್ಕೊಳ್ಳಿ ಅಪೂರ್ವ ಅವರೇ. ಸಡ ಹಾಯ್ ಅಂತ ಹೇಳ್ತಿದ್ದೀರಾ, ವಾಯ್ಸ್ ಬರ್ತಾ ಇಲ್ಲ. ಮ್ಯೂಟ್ ಆಗಿದ್ರೆ ಸರಿ ಮಾಡ್ಕೊಳ್ಳಿ. ಕೇಳಿಸ್ತಿದೆಯಾ ಮಾತು?
ಯಾರಿದ್ದೀರಾ? ಸೊ ಮೂರು ಜನ ಇದ್ದೀರಾ, ಯಾರ್ಯಾರು ಇದ್ದೀರಾ? ಓಕೆ, ಮೆಸೇಜ್ ಹಾಕಿ. ಆನಂದನ ಇದ್ದೀರಾ ನೀವು? ಹ್ಮ್ ಆಮೇಲೆ ಅಪೂರ್ವ ಅವರು, ಆಮೇಲೆ ಯಾರು ದೀಪು ಬಡಿಗಾರ್ ಅವರು ಇದ್ದೀರಾ? ದೀಪು ಅವರೇ, ಸೊ ಕೆಲಸಗಳೇನು ನಡೀತಾ ಇದೆಯಾ ನಿಮ್ದು? ಏನಾದರೂ ಬ್ಯುಸಿ ಇದ್ದೀರಾ ಏನಾದರೂ? ಓಕೆ ಓಕೆ ಹಾಯ್ ಅಂತ ಬಂದಿದೆ ಅಷ್ಟೇ. ನಮಸ್ತೆ ನಮಸ್ತೆ. ಓಕೆ, ಎಲ್ಲದು ಆಯ್ತಾ? ಕಾಫಿ ತಿಂಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಆಯ್ತು ಹೇಳಿ. ಸೊ ಆಯಿತು, ಟೈಮ್ ಆಯ್ತಲ್ಲ, ಹನ್ನೊಂದುವರೆ ಆಗಿದೆ, ಎಷ್ಟು ತನಕ ಆಗದಿರುತ್ತಲ್ವಾ? ಓಕೆ, ಸೊ ಆನಂದ್ ಅವರು ಬಂದಿದ್ದರು, ಸೂಪರ್ ಸಪೋರ್ಟಿಂಗ್ ಮೆಸೇಜ್ ಹಾಕಿ ಹೋಗಿದ್ದಾರೆ. ಓಕೆ, ಯಾರು ಜಾಯ್ನ್ ಆಗಿದ್ದೀರಾ? ಅಪೂರ್ವ ಅವರು ಮಾತಾಡಿ.
ಹಲೋ, ನಾನು ಮಾತಾಡೋದು ಕೇಳಿಸ್ತಾ ಉಂಟಾ?
ಹಾ, ನೆಟ್ವರ್ಕ್ ಇದ್ದ ಕಡೆ ಬಂದು ಮಾತಾಡಿ. ಸೊ ಒಂದ್ಸರಿ ಏನು ವಾಯ್ಸ್ ಬ್ರೇಕ್ ಆಗೋ ಥರ ಇದೆ. ನೆಟ್ವರ್ಕ್ ಇದೆಯಾ ನಿಮಗೆ ಅಲ್ಲಿ ಮನೆಯಲ್ಲಿ, ಮನೆ ಹತ್ರ?
Hello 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 mic testing.
Hello, mic testing. ಹಾ, ಓಕೆ, ಸರಿ, ಮಾತಾಡಿ. ಆಯ್ತಾ ಟಿಫನ್ ಎಲ್ಲ ಆಯ್ತಾ ನಿಮ್ಮದು? ಏನು ಮಾಡಿದ್ರಿ? ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಯ್ತಾ?
ಕೇಳಿಸ್ತಾ?
ವಾಯ್ಸ್ ಕೇಳಿಸ್ತಾ ಇಲ್ವಾ ಸರಿಯಾಗಿ?
ಕಿರಣ್ ಅವರೇ, ನೀವು ಮಾತಾಡಿ, ನಾ ಕೇಳಸ್ಕೊಂತೀನಿ ಅಂದೆ.
ಹಾ, ನಾವು ಮಾತಾಡಬೇಕು, ನೀವು ಕೇಳಿಸ್ಕೊತಿದ್ದೀರಾ ಅಂತನಾ? ಓಕೆ ಓಕೆ, ಸರಿ ಸರಿ ಆಯಿತು. ಸೊ ನಿಮ್ಮ ವಾಯ್ಸ್ ಸ್ವಲ್ಪ ಯಾಕೋ ಇದು ಕರೆಕ್ಟಾಗಿ ನಮಗೆ ಕೇಳಿಸೋದಿಲ್ಲ. ನೆಟ್ವರ್ಕ್ ಇಳಿದಾಗ ಯಾವ ಥರ ಆಗುತ್ತೆ, ಡಿಸ್ಟರ್ಬೆನ್ಸ್ ಆಗುತ್ತೆ, ಆ ಥರ ಆಗುತ್ತೆ. ಓಕೆ, ಪರವಾಗಿಲ್ಲ. Thank you so much join ಆಗಿದ್ದಕ್ಕೆ. ಬನ್ನಿ, ಯಾರ್ಯಾರು ಇದ್ದೀರಾ ಬನ್ನಿ, ಮೆಸೇಜ್ ಹಾಕಿ. ಸೊ ಏನಾದಿದ್ರೆ ಮಾತಾಡಿರುವಂತೆ. ಓಕೆ, ನಾರ್ಮಲ್ ಆಗಿ ಜನರಲ್ ಆಗಿ ಲೈವ್ ಆನ್ ಮಾಡಿದ್ವಿ. ಸೊ ಯಾರ್ಯಾರು ಇದ್ದೀರಾ ಫ್ರೀ ಆಗಿದ್ರೆ ಮಾತಾಡಿ ಬನ್ನಿ. ಹ್ಮ್ ನಮ್ಮ ಜೊತೆ ಒಬ್ರು ಇದ್ದಾರೆ, ಅಪೂರ್ವ ಅಂತ ಗೆಸ್ಟ್ ಇದ್ದಾರೆ ಒಬ್ರು, ನೋಡಿರ್ಬೋದು ನೀವು. ಯಾರಾದರೂ ಡೈಲಿ ಬರ್ತಾ ಇದ್ರೆ ನಮ್ಮ ಚಾನಲಲ್ಲಿ ಮಾತಾಡ್ಸ್ತಿದ್ರೆ ಎಲ್ರನ್ನು, ಅವರಿದ್ರೆ. ಯಾರಿಲ್ವಾ ಸ್ನೇಹಿತರು? ಯಾರಿಲ್ವಾ? ಯಾರು <clears throat> ಏನು ಮಾತಾಡ್ಸ್ತಿಲ್ಲ, ಏನು ಏನು ಮೆಸೇಜ್ಗಳನ್ನು ಹಾಕ್ತಾ ಇಲ್ಲ. ಓಕೆ, ನೀವೇನಾದರೂ ಮಾತಾಡಿದ್ರೆ ನಾವು ಮಾತಾಡ್ಬೋದು. Okay, thank you. ಯಾರು ಅಪೂರ್ವ ಅವ್ರು ಇದ್ದೀರಾ? ಸುಮ್ಮನೆ ಕೂತಿದ್ದೀರಲ್ಲ, ನೀವೇನೋ ಮಾತಾಡಿದ್ರೆ ಸ್ನೇಹಿತರು ಬರ್ತಾರೆ. ಸೊ ಮೆಸೇಜ್ ಏನೋ ಶೋ ಆಗ್ತಾ ಇಲ್ವಾ ಗೊತ್ತಿಲ್ವಲ್ಲ. ಇಲ್ಲ, ಯಾವುದಿಲ್ಲ ಮೆಸೇಜ್ಗಳು ಯಾವುದಿಲ್ಲ.
ಕರಿಷ್ಮಾ ಏನ್ ಹೇಳ್ತೀರಾ? ಸೊ ಟ್ರಾನ್ಸ್ಲೇಟ್ ಆಗ್ತಿದೆಯೇನೋ ಮತ್ತೆ ಬಟ್ ಅದು Questions and live chats all are visible. So Karishma Kapoor ಅಂತನ ಹಾಗಿರಬಹುದೇನೋ ಗೊತ್ತಿಲ್ಲ. ಏನೇನೋ ಮೆಸೇಜ್ ಹಾಕಿದರೆ I will come until, but ಅದು ಇದಾಗ್ತಿದೆ ಅಲ್ವಾ, ಟ್ರಾನ್ಸ್ಲೇಟ್ ಆಗ್ತಿದೆ. Kiran is a beautiful girl, she is beautiful ಅಂತ. <laughs> ಹೌದಾ ಅವರೇ? ಓಕೆ.
ಸರಿ, ಓಕೆ, ಆಫ್ ಮಾಡ್ತಿದ್ದೀನಿ ಈಗ. ಇದೊಂದ್ಸರಿ ಚೆಕಿಂಗ್ ಥರ ಆಯಿತು. ಓಕೆ, ಆಫ್ ಮಾಡ್ತಿದ್ದೀನಿ. Thank you so much Guru and ಯಾರು ಜನ ಕರಿಷ್ಮಾ, thank you. Arun Badiger, Anand ಅವರೇ, ಸೊ thank you. ಟೈಮಲ್ಲೆಲ್ಲ ಬ್ಯುಸಿ ಆಗಿರ್ತಾರೆ. ಹಾಂ, ಎಸ್ ಎಸ್, ಹೌದು. ಓಕೆ, ಬಾಯ್, ಆಮೇಲೆ ಸಿಗೋಣ.